ಗೋಪಾಲಕೃಷ್ಣ ಅಡಿಗರ ಒಂದು ಪೋಯಂನಲ್ಲಿ ಕಂಡೆ ಬೆಸೆದೆದೆಗಳನ್ನು ಭಿನ್ನತೆಯ ಹಾಸ ಇಬ್ರು ಯಾಕಿದ್ದಾರೆ ಅಂದ್ರೆ ಅವರ ಅವ್ರಿಬ್ರು ನಡೆಯುವಂತ ಭಿನ್ನತೆಯಿಂದ ಜೊತೆಗಿದ್ದಾನೆ ಐಡಿಯಾಲಜಿಕಲ್ ಡಿಫರೆನ್ಸಸ್ ಆಗಲ್ಲ ಅಂತ ಯಾರು ಚಾರ್ಜಸ್ ಇದೆ ಅವ್ರ ಮೇಲೆ ಸಸ್ಪೆನ್ಷನ್ ಮಾಡಿದಾಗ ಡಾಕ್ಯುಮೆಂಟ್ಸ್ ಇದೆಲ್ಲ ಇದೆ ಕರೆಕ್ಟ್ ಸ್ಟೇ ಮಾಡಿದ್ವಿ बिकॉज ಆಫ್ ಸುಪ್ರೀಂ ಕೋರ್ಟ್ ಜಜ್ ಎಸ್ ಮೈಲಾರ್ ಅದೇ ಆ ಕಾರಣಕ್ಕೆ ತಾವು ತಮ್ಮತ್ರ ಪರ್ಮಿಷನ್ ಕೇಳಿದ್ವಿ ಪರ್ಮಿಷನ್ ತಗೊಂಡಿದ್ವಿ ಟ್ರಾನ್ಸ್‌ಫರ್ ಮಾಡ್ಲಿಕ್ಕೆ ಟ್ರಾನ್ಸ್‌ಫರ್ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಂಡಿದ್ವಿ ಪರ್ಮಿಷನ್ ಏನಾಗುತ್ತೆ ಅಂದ್ರೆ ಈ ರಿಜಿಸ್ಟ್ರೇಷನ್ ಅಂತ ಬಂದಾಗ ತಾವು ನನ್ಗೆ ಒಂದ್ಸರಿ ಇದೆ ಹೇಳಿದ್ರಿ ನಿಮ್ಮ VAO ಗಳು RAI ಗಳು ಮಾಡೋದಿಲ್ಲ ರೈತರನ್ನೆಲ್ಲ ಇದ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅವ್ರ ನಿಮ್ಮ ಆಫೀಸ್ ನಾವೇ ಆಫೀಸಿಯಲ್ಸ್ ಅಂತ ಮಾಡ್ತಾರೆ ಅಂತ ತಾವು ನನಗೆ ವಾರ್ನ್ ಮಾಡಿದ್ರೆ ನಾನು ಹೇಳಿ ಅಲ್ಲ ಸೊಮ್ ಅದನ್ನ ಹೇಳಿದೀನಿ ಅಲ್ಲ ಸುಮ್ಮನೆ ನಾವು ಅದನ್ನ ಅವ್ರಿಗೆ ಕಮ್ಯುನಿಕೇಟ್ ಮಾಡೋವಾಗ ಹಿಂಗಿದೆ ಅಂತ ಹೇಳದ್ರೆ ಬಿಟ್ರೆ ಅವ್ರು ಮಾಡೋದಿಲ್ಲ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಸುಮ್ಮನೆ ರಿಜಿಸ್ಟ್ರೇಷನ್ ಮಾಡಿದಾಗ ಈ ಈ ಆಸ್ತಿ ಮತ್ತೆ ಈ ಖಾತಾ ಮತ್ತೆ ಆರ್ ಟಿ ಸಿ ಇವೆಲ್ಲ ಕ್ಲಬ್ ಮಾಡಿರೋದ್ರಿಂದ ತಾವು ತಮ್ಮ ಕನ್ಸರ್ನ್ ಏನಿತ್ತು ಅದು ಫುಲ್ಫಿಲ್ ಆಗತ್ತೆ ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಇವರು ಆ ಇದರಲ್ಲಿ ನಮ್ಮ ಫಾರ್ಮಟ್ ಏನಿದೆ ಅದರಲ್ಲಿ ರಿಜಿಸ್ಟರ್ ಮಾಡಿದ್ರೆ ಈ ಆಸ್ತಿ ಅದೆರಡು ಕ್ಲಬ್ ಆಗಿರುತ್ತೆ ಆಧಾರ್ ಜೊತೆಗೆ ಇಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ಜೆ ಸ್ಲಿಪ್ ಡೈರೆಕ್ಟ್ ಆಗಿ ಸಬ್ರಿ ಇದಕ್ ಹೋಗುತ್ತೆ ಬಿ ಬಿ ಎಂ ಪಿ ಗೆ ಆದ್ರೆ ಆರ್ ಟಿ ಸಿ ಆದ್ರೆ ಇದಕ್ಕೋಗುತ್ತೆ ಯಾರಿಗೆ ವಿಲೇಜ್ ಅಕೌಂಟೆಂಟ್ ಹೋಗುತ್ತೆ ಈ ಖಾತೆ ಆದ್ರೆ ಪಿ ಹೋಗುತ್ತೆ ಹೋಗಿದ ತಕ್ಷಣ ಫೈವ್ ಡೇಸ್ ಟೈಮ್ ಇರುತ್ತೆ ಅವರಿಗೆ ಅದನ್ನ ನೋಡಿ ರಿಕ್ವಿಸಿಟ್ ಫೀಸ್ ಏನನ್ನ ಇದ್ರೆ ನೋಟಿಫಿಕೇಶನ್ ಯಾವ ಮೊಬೈಲ್ ನಂಬರ್ ಇಂದ ಬಂದಿರುತ್ತೆ ಅದಕ್ಕೆ ಎಸ್ ಎಂ ಎಸ್ ಹೋಗುತ್ತೆ ಅವರಲ್ಲಿ ಕಟ್ಟಿದ ತಕ್ಷಣ ಇವ್ರ ಆಫೀಸ್ಗೆ ಹೋಗ್ಬೇಕಾಗಿಲ್ಲ ಅಲ್ಲೇ ಖಾತೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಆಟೋಮೆಟಿಕ್ಲಿ ಆಟೋಮ್ಯಾಟಿಕ್ ಆಗಿ ಆಗಿಬಿಡುತ್ತೆ ಇವತ್ತಿನ ದಿನ ಬಿಬಿಎಂಪಿ ಅದೇ ನಡೀತಿದೆ ಎಲ್ಲದರಲ್ಲೂ ಖಾತೆ ಟ್ರಾನ್ಸ್ಫರ್ ತಂತಾನೆ ಆಗ್ಬಿಡ್ತಿದೆ ಇವ್ರ ಮಾಡ್ತಾರೆ ಅದನ್ನ ರಿಜಿಸ್ಟರ್ ಮಾಡುವಾಗ ಅದರ್ಸ್ಗಂತ ಹೋದಾಗ ಅದರ್ಸ್ ಅಂತ ಏನು ಇದು ಕೊಟ್ಟಿದ್ದಾರೆ ಅದರಲ್ಲೂ ಹೋಗಿ ರಿಜಿಸ್ಟರ್ ಮಾಡಿದ್ರೆ ಇದರಲ್ಲಿ ಯಾವುದು ಖಾತೆ ರಿಜಿಸ್ಟರ್ ಆಗಿರೋಲ್ಲ ಈ ಆಸ್ತಿ ಅಂತ ಏನು ನಾವು ಪ್ರಿಸ್ಕ್ರೈಬ್ ಮಾಡಿದೀವಿ ಅದರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ರೆ ಮಾತ್ರ ಐದು ದಿವಸದಲ್ಲೇ ಅವ್ರಿಗೆ ಖಾತೆ ಬಂದ್ಬಿಡುತ್ತೆ ಅವ್ರಿಗೆ ಯಾವ ಆಫೀಸು ಅಲಿಯೋಂಗಿಲ್ಲ ಆಮೇಲೆ ಅನಾಥರೈಸ್ ಲೇಔಟ್ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇದರಲ್ಲಿ ಯಾವ್ದಾವ್ದು ರೆಗ್ಯುಲರೈಸ್ ಆಗಿರತ್ತೆ ಯಾವ್ದಾವ್ದಕ್ಕೆ ಈ ಖಾತೆ ಇರತ್ತೆ ಅವೆಲ್ಲ ಅವ್ರ ಹೆಸ್ರಿಗೆ ಬಂದ್ಬಿಡುತ್ತೆ ತಾವು ತಾವು ಕನ್ಸರ್ನ್ ತೋರಿಸಿದ ಪ್ರಕಾರ ಇವ್ರ ಆಫೀಸ್ಗೆ ಅಲಿಯೋ ಪ್ರಶ್ನೆನೇ ಬರೋದಿಲ್ಲ ಈ ಖಾತೆ ಬಿಟ್ಟು ಬೇರೆ ಯಾವ್ದ್ರಲ್ಲಿ ಮಾಡಕ್ ಹೋಗ್ತಾರೆ ಇವರು ಈಗ ಸಮಸ್ಯಾಗುತ್ತೆ ಬರೀ ಸಮಸ್ಯೆನೆ ಅದೇನಾಗುತ್ತೆ ಇಲ್ಲಿಗಲ್ ಲೇಔಟ್ಸ್ ಎಲ್ಲಾ ಫಾರ್ಮ್ ಆಗೋಗ್ಬಿಡುತ್ತೆ ಯಾರೋ ಒಬ್ಬ ಬಿಲ್ಡರ್ ಗೆ ಫೇವರ್ ಮಾಡ್ಲಿಕ್ಕೆ ಇವರು ಅದರ್ಸ್ ಅಲ್ಲಿ ಖಾತೆ ಇಲ್ಲದೆ ಯಾವ್ದೋ ಒಂದು ಖಾತೆ ಕ್ರಿಯೇಟ್ ಮಾಡಿ ಅದನ್ನ ತಗೊಂಡ್ ಆಗ್ತಾರೆ ಟ್ಯಾಕ್ಸು ಕಟ್ಟಂಗಿಲ್ಲ ಆಮೇಲೆ ಇದನ್ನ ಇ ಆರ್ ಟಿ ಮಾಡಿ ಅದನ್ನ ರೆಗ್ಯುಲರೈಸ್ ಮಾಡಕ್ಕೂ ಬರೋಂಗಿಲ್ಲ ನಮ್ಗೆ ಇಷ್ಟು ಸಮಸ್ಯೆ ಆಗ್ತದೆ ಇದರಿಂದ ಈ ಏನಾಗ್ಬಿಡುತ್ತೆ ಮೇನ್ ಮ್ಯಾಟರ್ ಪೋಸ್ಟ್ ಮಾಡಿಸಿ ಆ ನಾರ್ಮಲ್ ಆಗ್ಬಹುದು ಸುಮ್ನೆ

ಇಲ್ಲ ವಿ ವಿಲ್ ಮಿನಿಟ್ ಪ್ಲೇಸ್ ದಿ ಮಿನಿಟ್ಸ್ ಇವತ್ತು ಸಮಸ್ಯೆ ಏನಾದ್ರೆ ಅದ್ರಲ್ಲಿ ಕದ್ದು ಮುಚ್ಚಿ ಹೊರಗೆ ಸರ್ಕ್ಯುಲೇಟ್ ಆತು ಅಂತ ತಿಳ್ಕೊಳ್ಳಿ ಅವಾಗ ಇದು ನಿಮಗೆ ಉಪಯೋಗ ಆಗ್ಬಹುದು ಗೌರ್ಮೆಂಟ್ ಎಷ್ಟು ರೀಸನೇಬಲ್ ಇದ್ರೂ ಇವ್ರ ಎಂಪ್ಲಾಯೀಸ್ ಒಪ್ಪಲಿಲ್ಲ ಅಂತಿಲ್ಲ ಬ್ಯಾಡ ಸ್ವಾಮಿ ನನ್ನ ನನ್ನ ಹಂಬಲ್ ನಾನು ಈ ಪಬ್ಲಿಕ್ ಲೈಫ್ ನ ನೋಡಿ ಬ್ಯಾಡ ಸ್ವಾಮಿ ನಾನು ವಿ ವಿಲ್ ಅಬ್ಸುಲೂಟ್ಲಿ ದಿಸ್ ಇಸ್ ಅವರ್ ಅಂಡರ್ಟೇಕಿಂಗ್ ವಿಲ್ ವಿಲ್ ವಿತ್ ಅವರ್ ಕಾನ್ಶಿಯಸ್ ಆತ್ಮಸಾಕ್ಷಿ ಸಾಕ್ಷಿ ಪೂರ್ವಕವಾಗಿ ಪ್ರಯತ್ನ ಮಾಡ್ತೀವಿ ಅದು ನೋಡಿ ಆಗ್ಲಿ ಬಟ್ ನಿಮ್ಮದೇ ಪ್ರೊಡ್ಯೂಸ್ ಮಾಡಿ ಅಲ್ಲ ಹಂಗಾಗಲ್ಲ ಒಂದ್ಸರಿ ಮಾಡಿದಾಗ ಒಂದು ಸಾವಿರ ಕಡೆ ಹೋಗ್ತದೆ ಈ ನಮ್ ವಿಡಿಯೋಗಳೇ ಸಾಕ್ಷಾಗಿ ಹಂಗಾಗಿ ಎಲ್ಲಾ ಕಡೆ ಹೋಗ್ತದೆ ಬೇಡ ಬಟ್ ಅವ್ರನ್ನ ನೀವು ಗೌರವಿತವಾಗಿ ಖಂಡಿತವಾಗಿ ಅದು ಮಾಡ್ತೀವಿ ಯಾರೊಂದು ಆಫೀಸರ್ ಏನೋ ಬ್ರಿಟಿಷ್ ಇದ್ದಾಗ ಇದ್ದಾಗೆಲ್ಲ ಇಲ್ಲ ಖಂಡಿತವಾಗಿ ಒಂದೇ ಪ್ರದೇಶದಲ್ಲಿ ಕೂತ್ಕೋಬೇಕು ಎಲ್ಲಾರು ಎಲ್ಲರೂ ಒಂದೇ ಕಡೆ ಕೂತ್ಕೋಬೇಕು ನಾಲ್ಕು ಕೆಳಗ ಅನ್ನಂಗೆಲ್ಲ ಕಮಿಷನರ್ ಎಲ್ಲರ ಜೊತೆ ಒಂದೇ ಕಡೆ ಚೇರ್ ಹಾಕೊಂಡು ಒಂದೇ ನಮ್ಮನೆ ಚೇರ್ ಹಾಕೊಂಡು ಬ್ಯೂರೋಕ್ರಸಿ ಶುಡ್ ಬ್ಯೂರೋಕ್ರಸಿ ಮೈ ಇಲ್ಲ ಒಪ್ಪದಿಲ್ಲ ಒಂದೇ ರೀತಿಯ ನಲ್ಲಿ ಕುತ್ಕೋಬೇಕು ಎಲ್ಲರೂ ಬಂದಂತವ್ರೆಲ್ಲರೂ ಒಂದೇ ರೀತಿಯ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಾರಲ್ಲ ಲೆವೆಲ್ ಪ್ಲೇಯಿಂಗ್ ನಿಮ್ ಬ್ಯೂರೋಕ್ರೆಟ್ಸ್ ಮೊದ್ಲು ಕೆಳಗೆ ಇಳ್ಕೋಬೇಕು ಫಸ್ಟ್ ಕೆಲಸ ಅದು ಅವ್ರ ಜೊತೆ ಕೂತ್ಕೋಬೇಕು ಅವ್ರ ಜೊತೆ ಕೂತ್ಕೊಂಡು ಟೀ ಕುಡಿದು ಮಾಡ್ತೀವಿ ಅವ್ರ ಮಾತನ್ನು ನೀವು ಕೇಳಿದ್ರೆ ಎಷ್ಟೋ ಸಾರಿ ನಿಮ್ಗೆ ಉಪಯೋಗ ಆಗ್ತದೆ ಅವ್ರೊಂದು ಮ್ಯಾಲ್ಗಡೆ ಕೂತ್ಕೊಳ್ಳೋದು ಇವ್ರು ಕೆಳಗೆ ಕೂತ್ಕೊಂಡು ಸ್ವಾಮಿ ಜಮೀನ್ದಾರಿ ಸಿಸ್ಟಮ್ ಇದೆ ಅಲ್ಲ ಅದೆಲ್ಲ ನಮ್ಗೆ ನಡೆಯಲ್ಲ ಕನೆಕ್ಟಿವಿಟಿ ಬರಲ್ಲ ಬರಲ್ಲ ನಂತರ ನೀವು ನೀವು ಬ್ಯೂರೋಕ್ರೆಸಿ ಅಂದ್ರೆ ಮ್ಯಾಲಿಂದ ಇಳ್ದು ಬಂದಿಲ್ಲ ಅವರು ಅವ್ರೇನ್ ಪಬ್ಲಿಕ್ ಸರ್ವೆಂಟ್ಸ್ ಅವ್ರು ಹಂಗಾಗಿ ಇವ್ರ ಜೊತೆನೆ ಕುತ್ಕೋಬೇಕು ಹೇಳೋದನ್ನ ಅರ್ಥ ಮಾಡ್ಕೊಬೇಕು ಖಂಡಿತವಾಗಿ ಮಾಡಿಸ್ತ ಒಂದೇ ರೀತಿಯ ಚೇರ್ ನಲ್ಲಿ ಕುತ್ಕೋಬೇಕು ಎಲ್ಲರೂ ಬಂದಂತವ್ರೆಲ್ಲಾರು ಫಸ್ಟ್ ಅಲ್ಲಿ ಆ ಇಕ್ವಾಲಿಟಿ ಬಂದ್ರೆ ಮುಂದೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗ್ತದೆ ಇಲ್ಲಪ್ಪ ಅಂದ್ರ ಸ್ವಾಮಿ ನಿಮ್ಮ ಪರಿಸ್ಥೀಲ್ ನಾವಿದೆ ಅವ್ರ ಅದಕ್ಕಿಲ್ಲ ಅವ್ರ್ ಕಾನ್ಸ್ಟಿಟ್ಯೂಷನ್ ರೈಟ್ ಇದೆ ಬಂದಾರಿ ಇಲ್ಲಿ ಅವ್ರಿಗೆ ಹಾಗಾಗಿ ಆ ರೀತಿ ದಟ್ ವಿಲ್ ಡೂ ಇಟ್ ಆಯ್ತ್ ಇದ್ರ ಮೇಲೆ ಆರ್ಡರ್ ಎಲ್ಲ ಬರೆಯದ್ ಬೇಡ ಇದು ವಿಡಿಯೋ ರೆಕಾರ್ಡಿಂಗ್ ಮಾರ್ಕೊಳ್ಳಿ ದ ಮೀಟಿಂಗ್ ಶಾಲ್ ಬಿ ಹೆಲ್ಡ್ ಯಾವ ಹಾಲ್ನಲ್ಲಿ ಬೇಡ ವೆಕೇಶನ್ ಕಿಂತ ಪೂರ್ವದಲ್ಲಿ ಹಿಯರ್ ಮಾಡಿ ರಜೆ ಬಂದ್ ರಜೆಯಲ್ಲಿ ಒಂದು ಜಜ್ಮೆಂಟ್ ಬರದ ಹಾಕ್ಬಿಡ್ತು ಹೌದು ಎಫರ್ಟ್ಸ್ ವೇಟ್ ಈಗ ಏನೋ ಒಂದು ಡೇಟ್ ಹೇಳ್ಯಾರ ಅವರು ಪಾಪ ಏನೇನೋ ಫಿಫ್ಟೀನ್

ಯಾರಿಗೆ ಇಂಟಿಮೇಟ್ ಮಾಡ್ತೀರಿ ಅವ್ರು ಹೇಳ್ಬಾರ್ದು ಇಲ್ಲಿ ವಿಧಾನಸೌಧ ಬರ್ತಾರೆ ಇಲ್ಲ ಅಲ್ಲಿ ವಿಕಾಸ್ಸೌಧ ಬರಲಿಲ್ಲ ಬುಯ್ಯಾಗ ಹೇಳ್ರಿ ಯಾರು ಹೇಳ್ತೀನಿ ಎಲ್ಲ ಮೊಡಲಿಟಿ ಹೇಳ್ಬಿಡಿ ಇನ್ಫಾರ್ಮೇಶನ್ ಅಬೌಟ್ ಟು ಆಲ್ ದಿ ಅಡ್ವೊಕೇಟ್ಸ್ ಅಪಿಯರಿಂಗ್ ಫಾರ್ ದ ರೆಸ್ಪಾಂಡನ್ಸ್ ಆನ್ ರೆಕಾರ್ಡ್

All the stakeholders attending the meeting shall conduct themselves very honorably, without giving any room for any complaint or the like. Or the like. First stop. If any untoward incident happens, comma that shall be one of the factors that would enter the decision-making process. Of these petitions, appeals. First, the proceedings of the meeting shall be formally drawn and shared with the stakeholders present in the meeting and with the court on the next date of hearing. And with the court on the next date of hearing. ಅವತ್ತೆ ನೀವು ಡ್ರಾ ಮಾಡಬೇಕು ಪ್ರೊಸೀಡಿಂಗ್ಸ್ ಅನ್ನ ಡ್ರಾ ಮಾಡಿ ಕೊಡ್ಬೇಕು ಅಲ್ಲಿ ನಮ್ಗೆ ಸ್ವಲ್ಪ ಡೌಟ್ ಇದೆ ಗವರ್ಮೆಂಟ್ ಮೇಲೆ ಹೌದು ಹೌದು ಪ್ರೆಸೆನ್ಸ್ ಅಟೆಂಡೆನ್ಸ್ ರೆಜಿಸ್ಟರ್ ಶಾಲ್ ಬಿ ಸೈನ್ಡ್ ಬೈ ಆಲ್ ದ ಪಾರ್ಟಿಸಿಪೆಂಟ್ಸ್ ಅಲಾಂಗ್ ವಿತ್ ದೇರ್ ಮೊಬೈಲ್ ನಂಬರ್ಸ್ ಎಂಪ್ಲಾಯಿ ನಂಬರ್ಸ್ಕೂಲಲ್ಲಿ ಏನೂ ಇರಲ್ಲ ಎಂಪ್ಲಾಯಿ ನಂಬರ್ ಎಂಪ್ಲಾಯಿ ನಂಬರ್ ಬೇಕು ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯಿ ನಂಬರ್ ಎಂಪ್ಲಾಯಿ ಎಲ್ಲ ಬಂದ್ಬಿಡುತ್ತಿಲ್ಲ ನಾಟ್ ಇದನ್ನು ಡ್ರಾ ಮಾಡ್ಬೇಕು ಪ್ರೊಸೀಡಿಂಗ್ ಡ್ರಾ ಮಾಡ್ಬೇಕು ಸೀನಿಯರ್ ಆರ್ ಆಲ್ಮೋಸ್ಟ್ ಸೀನಿಯರ್ ದೇರ್ ಮೇಲೆ ಡಿಫಿಕಲ್ಟಿ ಟು ಅಲೋ ಮಾಡಿಲ್ಲ ಎಂಪ್ಲಾಯಿಸಲೋ ಮಾಡ್ ನಾವು ಬರೀ ಐದ್ ಐದು ಜನರೇನು ಚೂಸ್ ಮಾಡ್ತಾರೆ ಮಾಡಿಕೊಂಡು ನೀವು ಕೊಡ್ಬೇಕು ಎಲ್ಲ ಪ್ರೊಸೀಡಿಂಗ್ಸ್ ಎಲ್ಲ ಆನ್ಲೈನ್ ಇರೋದಕ್ಕೆ ನೀವು ನೋಡ್ಕೋಬಹುದು the pertaining to corona increment case mala only one additional increment is there mala it's not that one this matter on yavattu no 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 ಮೊದಲಲ್ಲಿ ಡೇಟ್ ಯಾವ ಡೇಟ್ ಸಿಟಿಂಗ್ ಇದೆ ನೋಡಿ ನೆಕ್ಸ್ಟ್ ನೆಕ್ಸ್ಟ್ ಸೀಟಿಂಗ್ ಡೇಟ್ ಇದು ಏಪ್ರಿಲ್ ನಲ್ಲಿ ಅದು ಮಾಡ್ಕೊ ಒಂದ್ ಎರಡು ದಿವಸ ಏನೋ ಒಂದ್ ದಿವಸ ಎರಡು ಹೀರಿಂಗ್ ಮಾಡಿ ನಿಮ್ಮ ನೋಟ್ಸ್ ತೊಗೊಂಡ್ಬಿಡಿ ಓದಕ್ಕೆ ಹೀರಿಂಗ್ ಮಾಡ್ಕೊತ ಹೋಗಲ್ಲ ನಾವೆಲ್ಲ ಓದಿದೇವೆ ಪೇಪರ್ಸ್ ನೋಟ್ಸ್ ತೊಗೊಂಬನ್ನಿ ಒಂದ್ ತಾಸು योरिगोंडस मोइस्मडे पे कनाडा इंटरमेंट इन कैसे डिफरेंट टाइप का सर्वे है नेक्स्ट टर्म और अंके हेल्थ का थोक माध्यम उठाएगी टर्म कॉल दिस मैथर हैं फोर्टीन था एंड एटीन था अलग इधी आया हुआ ये दूसरे साथ सिक्के योर 15th ಇಕ್ಕಕೊಳಕ್ಕೆ ಎಪ್ತೇ ಇಕ್ಕಕೊಳಕ್ಕೆ ಮೀಟಿಂಗ್ ಮಾಡ್ಲಿ ಸಿಕ್ಸ್ಟೀನ್ ಸೆವೆಂಟೀನ್ ಓಕೆ ಯೋ ಒಬ್ಬ ನೋಡಿ 50 ಆಗಲ್ಲ ಅದು 16th ಆಗಲ್ಲ 11thಕ್ಕೆ ಮಾಡ್ಕೋಬೇಕು ಮೀಟಿಂಗ್ ಲೆವೆಂತ್ ಮಾಡ್ಕೋಬೇಕು 16th ಮ್ಯಾಟ್ರನ್ನ ಮ್ಯಾಟರ್ ಅನ್ನು ಪೋಸ್ಟ್ ಪಾಡ್ತೀವಿ ಓಕೆ ಹಾ ಅಲ್ಲ ನಾವು ತಯಾರಿ ಮಾಡ್ಬೇಕಲ್ಲ ಜಜ್ಮೆಂಟ್ ರೆಡಿ ಮಾಡಕ್ ಆಗ್ತದೆ ಅರ್ಧ ಅರ್ಧ ದಿವ್ಸ ಎಲ್ಲರಿಗೂ ಒಂದೊಂದ್ ತಾಸ ಕೊಡ್ತೇವೆ ನಾವು ನೋಟ್ಸ್ ತರಬೇಕು ಉದ್ದಕ್ಕೆ ಹೇಳ್ಕೋದ್ ಕೊಡಂಗಿಲ್ಲ ನಾವೆಲ್ಲ ಓದ್ಕೊಂಬಂದ್ಬಿಡ್ತೇವಿ ನೀವು ಓದ್ಕೊಂಬರ್ಬೇಕು

They indicated that there there did not be lots any video recording, sir. But what I submit, lots CCTV footage, lots uh, can be filed before the court. Anywhere, sir? Anywhere? The Vidhan Sabha, sir? Do you understand? Eighth, sir? Lots, <laughs> eighth, ninth, tenth. Eighth, eighth, Well, in advance. Eighth. Much good. ಬುಕ್ ಬುಕ್ಸಮ್ ಬರ್ಬೇಕು ರಿಪೋರ್ಟ್ ಮಾಡ್ಬೇಕು ಸೆಟಲ್ಮೆಂಟ್ ರಿಪೋರ್ಟ್ ಮಾಡ್ಬೇಕು